ಹೆಣ್ಣಿನ ಬಗ್ಗೆ ಅತಿ ಅದ್ಭುತ, ಎಲ್ಲರೂ ಒಮ್ಮೆ ಓದಲೇಬೇಕು. ದಶರಥ ಮಹಾರಾಜರು ತನ್ನ ನಾಲ್ಕು ಪುತ್ರರತ್ನರ ಜೊತೆ ಸಕುಟುಂಬ ಪರಿಹಾರ ಸಮೇತ ಪರಿವಾರ ಸಮೇತ ಅದ್ಧೂರಿಯ ಮದುವೆಯ ದಿಬ್ಬಣದೊಂದಿಗೆ ಜನಕ ಮಹಾರಾಜರ ಅರಮನೆಯ ಹೆಬ್ಬಾಗಿಲಲ್ಲಿ ಬಂದು ನಿಲ್ಲುತ್ತಾರೆ. ಆಗ ಜನಕ ಮಹಾರಾಜರು ತನ್ನ ಪರಿವಾರದ ಜೊತೆ ಎದುರಿಗೆ ಬಂದು ರಾಘವ ರಘುರಾಮನ ಮದುವೆಗೆ ಮೆರವಣಿಗೆಗೆ ಸ್ವಾಗತ ಕೋರುತ್ತಾರೆ. ದಶರಥ ಮಹಾರಾಜ ತುಂಬ ವಿನಮ್ರದಿಂದ ಜನಕ ಮಹಾರಾಜರ ಹತ್ತಿರ ಹೋಗಿ ಅವರ ಪಾದಗಳಿಗೆ ನಮಸ್ಕಾರ ಮಾಡುತ್ತಾರೆ. ಗಲಿಬಿಲಿಗೊಂಡ ಜನಕನು ದಶರಥ ಮಹಾರಾಜರನ್ನು ಎಬ್ಬಿಸಿ ಅಪ್ಪಿಕೊಂಡು ಆಶ್ಚರ್ಯದಿಂದ, ಮಹಾರಾಜ, ನೀವು ದೊಡ್ಡವರು, ಮೇಲಾಗಿ ವರನ ಕಡೆಯವರು, ಹೀಗೆ ನನಗೆ ಪಾದ ಪಾದಾಭಿವಂದನೆ ಮಾಡುವುದು ಸರಿಯಲ್ಲ. ಗಂಗೆಯು ಹಿಂದಕ್ಕೆ ಹರಿಯುತ್ತಿರುವವಳೇ ಎಂಬ ಸಂಶಯ ಮೂಡುತ್ತಿದೆ ಎಂದರು. ಅದಕ್ಕೆ ಮಹಾರಾಜ ದಶರಥ ಮಹಾರಾಜರು ಅದ್ಭುತವಾದ ಉತ್ತರವನ್ನು ಕೊಡುತ್ತಾರೆ. ಜನಕರಾಜರೇ, ನೀವು ದಾನ ನೀಡುವವರು, ಇನ್ನು ಸ್ವಲ್ಪ ಹೊತ್ತಿಗೆ ಕನ್ಯಾದಾನ ಮಾಡುತ್ತಿರುವವರು. ನಾನು ಯಾಚಕ, ನಿಮ್ಮಿಂದ ಮಗನಿಗಾಗಿ ಕನ್ಯೆಯನ್ನು ಬೇಡಲು ಬಂದಿರುವವನು. ಈಗ ನೀವೇ ಹೇಳಿರಿ, ದಾನ ಮಾಡುವವನು ದೊಡ್ಡವರೋ ಇಲ್ಲ ದಾನ ಬೇಡುವವರು ದೊಡ್ಡವರೋ? ನಮ್ಮಿಬ್ಬರಲ್ಲಿ ಶ್ರೇಷ್ಠನಾರೆಂದು ನಿಮಗೆ ಗೊತ್ತು ಎಂದರು. ದಶರಥ ಮಹಾರಾಜರ ಮಾತು ಕೇಳಿದ ಜನಕನಿಗೆ ಕಣ್ಣೀರು ಆನಂದ ಬಾಷ್ಪಗಳು ಒಮ್ಮೆಲೇ ಉಂಟಾದವು. ಉದ್ವೇಗದಿಂದ ತನ್ನಲ್ಲಿಯೇ ಅಂದುಕೊಳ್ಳುತ್ತಾನೆ, ಹೌದು, ಯಾರ ಮನೆಯಲ್ಲಿ ಮಗಳಿರುತ್ತಾಳೋ ಅವರೇ ಭಾಗ್ಯವಂತರು. ಪ್ರತಿ ಮಗಳ ಭಾಗ್ಯದಲ್ಲಿ ಅಥವಾ ಅದೃಷ್ಟದಲ್ಲಿ ತಂದೆ ಇದ್ದೇ ಇರುತ್ತಾನೆ. ಆದರೆ ಪ್ರತಿ ತಂದೆಯ ಭಾಗ್ಯದಲ್ಲಿ ಮಗಳಿರಲ್ಲ. ಇದು ಭಾರತೀಯರ ಮನಸ್ಸಿನಲ್ಲಿ ಮ ಮಗಳಿಗಿರುವ ಮಹತ್ವ. ಸನಾತನ ಹಿಂದೂ ಧರ್ಮದಲ್ಲಿ ಹೆಣ್ಣಿನ ಸ್ನಾನಮಾ ಸ್ಥಾನಮಾನ. ರಾಮನಿಗೆ ಸೀತೆ, ಕೃಷ್ಣನಿಗೆ ರುಕ್ಮಿಣಿ, ಶಿವನಿಗೆ ಪಾರ್ವತಿ, ನಾರಾಯಣನಿಗೆ ಲಕ್ಷ್ಮಿ. ಮಂತ್ರಪಠನದಲ್ಲಿ ಗಾಯತ್ರಿ, ಗ್ರಂಥಪಠನದಲ್ಲಿ ಗೀತಾ, ದೇವರೆದುರಿಗೆ ವಂದನ, ಅರ್ಚನ, ಪೂಜಾ, ಆರತಿ, ಆರಾಧನಾ. ನಮ್ಮ ದಿನ ದಿನಚರಿಯಲ್ಲಿ ಉದಯಕ್ಕೆ ಉಷಾ, ಸಂಜೆಗೆ ಸಂಧ್ಯಾ, ರಾತ್ರಿಗೆ ನಿಶಾ, ಬೆಳಕಿಗೆ ಜ್ಯೋತಿ ದೀಪ, ಬೆಳದಿಂಗಳಿಗೆ ರಜನಿ, ಸೂರ್ಯಕಿರಣಕ್ಕೆ ರಶ್ಮಿ, ಚಂದಿರನಿಗೆ ಶಶಿ ಶಶಿಕಲಾ, ಹೆಸರಾಗುವುದಕ್ಕೆ ಕೀರ್ತಿ, ಕನಸಿಗೆ ಸ್ವಪ್ನ, ನೋಟಕ್ಕೆ ನಯನ, ಕೇಳುವುದಕ್ಕೆ ಶ್ರಾವ್ಯ, ಮಾತನಾಡುವುದಕ್ಕೆ ವಾಣಿ, ವಾಣಿಶ್ರೀ, ಸುಭಾಷಿಣಿ, ಭೂಮಿಗೆ ವಸುಧಾ, ವಸುಂಧರಾ, ಭುವಿ, ಭುವನೇಶ್ವರಿ, ಹಸು ಆಕಳಿಗೆ ನಂದಿನಿ, ಜಗತ್ತಿಗೆ ಜಗದೀಶ್ವರಿ ಜಗದಾಂಬ, ದೇಶಕ್ಕೆ ಭಾರತಿ, ಕನ್ನಡ ನಾಡಿಗೆ ಭುವನೇಶ್ವರಿ, ಋತುಗಳಿಗೆ ಚೈತ್ರ, ವಸಂತ, ಗ್ರೀಷ್ಮ, ಸಮರ್ಪಣೆಗೆ ಅರ್ಪಣ, ಆಹಾರಕ್ಕೆ ಅನ್ನಪೂರ್ಣ, ನಡೆಯುವುದಕ್ಕೆ ಹಂಸಗಮನ, ನಗುವಿಗೆ ಸುಹಾಸಿನಿ, ಚೆಲುವಿಕೆಗೆ ಚೆಲುವಿ ರೂಪ ಸೌಂದರ್ಯ, ಸುಲಕ್ಷಣ ಮನೋಹರಿ ಲಲಿತೆ, ಸುವಾಸನೆಗೆ ಚಂದನ ಪರಿಮಳ, ಒಳ್ಳೆಯ ನುಡಿಗೆ ಸುಭಾಷಿಣಿ, ತೇಜಸ್ವಿಗೆ ತೇಜಸ್ವಿನಿ, ಚುಕ್ಕಿಗೆ ಬಿಂದು ನಕ್ಷತ್ರ, ಗೆರೆಗೆ ರೇಖಾ ಶಶಿರೇಖಾ, ಮುತ್ತಿಗೆ ಸ್ವಾತಿ, ಹರಳಿಗೆ ರತ್ನ, ಮಾದರಿಗೆ ಸ್ಫೂರ್ತಿ ಪ್ರೇರಣ, ಪ್ರತಿಕ್ರಿಯಿಸುವುದಕ್ಕೆ ಸ್ಪಂದನ, ಕೆಲಸಕ್ಕೆ ಕೃತಿ ಕೃತಿಕ, ಇಷ್ಟಕ್ಕೆ ಪ್ರೀತಿ, ನೀರಿಗೆ ಗಂಗಾ, ಬಂಗಾರಕ್ಕೆ ಸುವರ್ಣ ಕನಕ ಹೇಮ, ಬೆಳ್ಳಿಗೆ ರಜತ ರಂಜಿತ, ಚಿತ್ತಾರಕ್ಕೆ ಚಿತ್ರ, ಊಹೆಗೆ ಕಲ್ಪನಾ, ನಿಜ ಸಂಗತಿಗೆ ಸತ್ಯವತಿ, ಶುದ್ಧತೆಗೆ ನಿರ್ಮಲ ಪವಿತ್ರ, ಆಲೋಚನೆ ಭಾವನಾ, ಕಣ್ಗಳಿಗೆ ನಯನಾಕ್ಷಿ ಮೀನಾಕ್ಷಿ ಕಮಲಾಕ್ಷಿ ಜಲಜಾಕ್ಷಿ ಕಾಮಾಕ್ಷಿ, ಶಿಕ್ಷಣಕ್ಕೆ ವಿದ್ಯಾ, ಬುದ್ಧಿಗೆ ಚತುರತೆಗೆ ಪ್ರತಿಭಾ, ಸಂತೋಷಕ್ಕೆ ಖುಷಿ ಆನಂದಿನಿ ಹರ್ಷಲ, ಕೋಪಕ್ಕೆ ಭೈರವಿ ಕಾಳಿ, ಧೈರ್ಯಕ್ಕೆ ದುರ್ಗೆ, ಗೆಲುವಿಗೆ ಜಯಲಕ್ಷ್ಮಿ ವಿಜಯಲಕ್ಷ್ಮಿ, ಹೆಸರಾಗುವುದಕ್ಕೆ ಕೀರ್ತಿ, ಹಾಡಿಗೆ ಸಂಗೀತ, ಗಾಯನಕ್ಕೆ ಶ್ರುತಿ ಪಲ್ಲವಿ ಕೋಕಿಲ, ನಾಟ್ಯಕ್ಕೆ ಮಯೂರಿ, ಸಾಹಿತ್ಯಕ್ಕೆ ಕವಿತಾ ಕಾವ್ಯ ಕವನ ಪಲ್ಲವಿ, ನಿಸರ್ಗಕ್ಕೆ ಪ್ರಕೃತಿ, ರಕ್ಷಣೆಗೆ ರಕ್ಷಾ ಸುರಕ್ಷಾ, ವಿದ್ಯಾಭ್ಯಾಸಕ್ಕೆ ವಿದ್ಯಾ, ಸಂಪಾದನೆಗೆ ಲಕ್ಷ್ಮಿ, ಸ್ಫೂರ್ತಿಗೆ ಪ್ರೇರಣ, ಮೌನಕ್ಕೆ ಶಾಂತಿ, ಮಾಧುರತೆಗೆ ಮಾಧುರಿ ಮಂಜುಳ, ಕನಿಕರಕ್ಕೆ ಕರುಣ, ಆಕ್ರೋಶಕ್ಕೆ ಕಾಳಿ, ವಾತ್ಸಲ್ಯಕ್ಕೆ ಮಮತಾ, ಆಯುಷ್ಯಕ್ಕೆ ಜೀವಿತ, ಮೋಡಗಳಿಗೆ ಮೇಘ ಮೇಘನ, ಚಿಮುಕಿಸುವಿಕೆಗೆ ಸಿಂಚನ, ಬಿಳುಪಿಗೆ ಶ್ವೇತ ಗೌರಿ, ಕಪ್ಪಿಗೆ ಕೃಷ್ಣೆ, ವಾಸನೆಗೆ ಪರಿಮಳ, ಹೂವಿಗೆ ಪುಷ್ಪ ಸುಮ ಕುಸುಮ ಪದ್ಮ ಪದ್ಮಾವತಿ ಕಮಲ ಮಂದಾರ ನೈದಿಲೆ ಸೇವಂತಿ, ಬಳ್ಳಿಗೆ ಲತಾ, ಹಾರಕ್ಕೆ ಮಾಲಾ ಮಾಲಿನಿ, ಶುಭಕರ ಮಂಗಳ ಶುಭಂಗಳ ಸುಮಂಗಳ ಶುಭಾಂಗಿ, ಒಳ್ಳೆಯ ಮನಸ್ಸಿಗೆ ಸುಮನ, ಶ್ರೀಮಂತಿಕೆಗೆ ಐಶ್ವರ್ಯ ಸಿರಿ, ವಿಸ್ತಾರಕ್ಕೆ ವಿಶಾಲ ವೈಶಾಲಿ, ಜೇನಿಗೆ ಮಧು, ಬಯಕೆಗೆ ಆಶಾ ಅಪೇಕ್ಷ, ತೀರ್ಮಾನಕ್ಕೆ ನಿಶ್ಚಿತ, ಬರಹಕ್ಕೆ ಲಿಖಿತ, ನೆರಳಿಗೆ ಛಾಯ, ನಿಧಾನಕ್ಕೆ ಮಂದಾಕಿನಿ, ಹೂಗೊಂಚಲಿಗೆ ಮಂಜರಿ, ಕಲೆಗೆ ಕಲಾ, ಗೌರವಕ್ಕೆ ಮಾನ್ಯ ಮಾನ್ಯತಾ, ನದಿಗಳಿಗೆ ಗಂಗಾ ಯಮುನಾ ಸರಸ್ವತಿ ಭಾಗೀರಥಿ ನರ್ಮದಾ ಗೋದಾವರಿ ಕಾವೇರಿ ಹೇಮಾವತಿ ನೇತ್ರಾವತಿ ಶರಾವತಿ ವೇದಾವತಿ ಅರ್ಕಾವತಿ ತುಂಗಾ ಸೌಪರ್ಣಿಕಾ ಗೌತಮಿ ಕಪಿಲೆ ಮಂದಾಕಿನಿ ಕೃಷ್ಣೆ, ಹೀಗೆ ಎಲ್ಲೆಡೆ ಎಲ್ಲರ ಬಾಳಲ್ಲಿ ಹೆಣ್ಣು ಇರುವಳು, ತಾಯಿಯಾಗಿ ಪ್ರೇಯಸಿಯಾಗಿ ಮಗಳಾಗಿ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ರಾಮಾಯಣದಲ್ಲಿ ಮೂರು ಸಹೋದರರು ರಾವಣ, ವಿಭೀಷಣ, ಕುಂಭಕರ್ಣ.
ರಾವಣ ಹಣ, ಅಧಿಕಾರ, ಅಂತಸ್ತು, ಅಪಾರ ಜ್ಞಾನ ಎಲ್ಲ ಇದ್ದವ. ಆದರೆ ಅಧರ್ಮದ ಪರ ನಿಂತ, ಋಣಾತ್ಮಕತೆಗೆ ಇನ್ನೊಂದು ಹೆಸರಾದ. ವಿಭೀಷಣ ಇವೆಲ್ಲ ಹೆಚ್ಚಾಗಿ ಇರದಿದ್ದರೂ ಧರ್ಮದ ಪರ ನಿಂತ, ಧನಾತ್ಮಕತೆಗೆ ಮತ್ತೊಂದು ಹೆಸರಾದ. ಇನ್ನು ಕುಂಭಕರ್ಣ ಆರು ತಿಂಗಳು ಎದ್ದು ಆರು ತಿಂಗಳು ನಿದ್ರೆ ಮಾಡುತ್ತಿದ್ದವ. ಎದ್ದಷ್ಟು ದಿನವೂ ಲೋಕದ ಗೊಡವೆಯೇ ಇಲ್ಲದೆ ಹೊಟ್ಟೆ ಬಿರಿಯ ಊಟ, ತಿಂಡಿ ಇತ್ಯಾದಿ ಮಾಡಿಕೊಂಡು ಇರುತ್ತಿದ್ದವ. ಜಗತ್ತಿನ ಆಗುಹೋಗುಗಳಿಗೆ ಕುರುಡಾಗಿ ನಿಲ್ಲುತ್ತಿದ್ದವ. ಈಗ ನಿಮಗೆ ಯಾರಾದರೂ ಕುಂಭಕರ್ಣ ವಿಭೀಷಣರ ಮಧ್ಯೆ ಒಬ್ಬರನ್ನು ಆರಿಸಿಕೊಳ್ಳಲು ಹೇಳಿದರೆ ಯಾರನ್ನು ಆರಿಸಿಕೊಳ್ಳುತ್ತೀರಿ? ಖಂಡಿತ ಕುಂಭಕರ್ಣನನ್ನು ಅಲ್ಲವೇ? ಯಾಕೆಂದರೆ ನಿಮ್ಮ ವಾದದ ಪ್ರಕಾರ ಆತ ಕೆಟ್ಟವನಲ್ಲ. ಆದರೆ ತಪ್ಪು. ಕುಂಭಕರ್ಣ ಎಚ್ಚರವಿದ್ದ ಆರು ತಿಂಗಳು ಯಾವತ್ತಾದರೂ ವಿಭೀಷಣನ ಜೊತೆ ನಿಂತಿದ್ದು ನೋಡಿದ್ದೀರಾ? ಉಹುಂ, ಅವನು ನಿಂತಿದ್ದು ರಾವಣನ ಜೊತೆ, ಅರ್ಥಾತ್ ಅಧರ್ಮದ ಜೊತೆ. ಕಲಿಗಾಲದಲ್ಲೂ ಅಷ್ಟೇ, ನಮ್ಮಲ್ಲಿ ಒಂದು ದೊಡ್ಡ ಗುಂಪಿದೆ. ನಮಗೆ ರಾಜಕೀಯದ ಗೊಡವೆ ಬೇಡ, ನಮಗೆ ಧರ್ಮದ ಗೊಡವೆಯೇ ಬೇಡ ಎನ್ನುವವರು ಇವರು ಕುಂಭಕರ್ಣನ ಗುಂಪಿಗೆ ಸೇರುತ್ತಾರೆ. ಇವರು ತಮ್ಮನ್ನು ತಾವು ತಟಸ್ಥರು ಅಂತ ಹೆಮ್ಮೆಯಿಂದ ಕರೆದುಕೊಳ್ಳುತ್ತಾರೆ. ಡಿಯರ್ ನ್ಯೂಟ್ರಲ್ಗಳೇ, ನೀವು ಹಾಗಿರುವಾಗ ಹಾಗಿರುವುದು ಹೆಮ್ಮೆ ಪಡುವಂಥ ವಿಷಯವೇ ಅಲ್ಲ. ನೀವು ಪರೋಕ್ಷವಾಗಿ ಅಧರ್ಮದ ಪರ ನಿಂತಿದ್ದೀರಿ. ಯಾಕೆಂದರೆ ಹಾಗೆ ತಟಸ್ಥವಾಗಿ ನಿಲ್ಲುವುದು ಅಧರ್ಮದ ಜೊತೆ ನಿಲ್ಲುವುದಕ್ಕೆ ಸಮಾನ. ಬೆನ್ನು ಮೂಳೆ ಬಲಪಡಿಸಿಕೊಳ್ಳಿ, ಗಟ್ಟಿ ನಿಲುವು ತಾಳಿ, ಧರ್ಮದ ಪರ ನಿಲ್ಲಿ. ಮತ್ತೊಂದು ವಿಷಯ, ಜಾತಕವಿಲ್ಲದೆ ಗ್ರಹಗಳನ್ನು ಸರಿಪಡಿಸಿ. ಬೆಳಗ್ಗೆ ಬೇಗನೆ ಎದ್ದೇಳಿ, ಸೂರ್ಯನ ಮೊದಲ ಕಿರಣಗಳಲ್ಲಿ ಕುಳಿತುಕೊಳ್ಳಿ. ಸೂರ್ಯನು ನಿಮ್ಮನ್ನು ಗುಣಪಡಿಸುತ್ತಾನೆ. ತಡರಾತ್ರಿಯಲ್ಲಿ ಎಚ್ಚರವಾಗಿರುವುದನ್ನು ತಪ್ಪಿಸಿ. ಸ್ವಲ್ಪ ಸಂಗೀತವನ್ನು ಕೇಳಿ, ಚಂದ್ರನು ಚೆನ್ನಾಗಿರುತ್ತಾನೆ. ಪ್ರತಿದಿನ ಬೆಳಗ್ಗೆ ಒಂದಿಷ್ಟು ವ್ಯಾಯಾಮ ಮಾಡಿ. ಬರಿಗಾಲಿನಲ್ಲಿ ಓಡಿ, ಮಂಗಳಾರತಿ ಚೆನ್ನಾಗಿರುತ್ತದೆ. ತೋಟಗಾರಿಕೆ ಮಾಡಿ, ಮರಗಳು, ಸಸ್ಯಗಳು ಮತ್ತು ಪ್ರಕೃತಿಯೊಂದಿಗೆ ಸಂಪರ್ಕ ಸಾಧಿಸಿ. ಬುಧವು ಉತ್ತಮವಾಗಿರುತ್ತದೆ. ಕೆಲವು ಧಾರ್ಮಿಕ ಕಾರ್ಯಗಳನ್ನು ಮಾಡಿ ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಗುರುಗಳು ಚೆನ್ನಾಗಿರುತ್ತಾರೆ. ಗ್ರಹಗಳ ಸಮೂಹದ ಪ್ರಸ್ತುತಿ. ಬ್ರಹ್ಮಚರ್ಯವನ್ನು ಅನುಸರಿಸಿ, ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಮತ್ತು ಶುಕ್ರನು ಚೆನ್ನಾಗಿರುತ್ತದೆ. ಸೇವಾ ಮನೋ ಮನೋಭಾವನೆಯಿಂದ ಹೊಂದಿರಿ. ನಿರ್ಗತಿಕರಿಗೆ, ದೈಹಿಕ ವಿಕಲಚೇತನರಿಗೆ ಸಹಾಯ ಮಾಡಿ. ಶನಿಯು ಗುಣಮುಖನಾಗುತ್ತಾನೆ. ಮೋಸ, ವಂಚನೆ ಚಟುವಟಿಕೆಗಳು, ವ್ಯಸನ ಇತ್ಯಾದಿಗಳನ್ನು ತಪ್ಪಿಸಿ. ರಾಹು ಗುಣವಾಗುತ್ತಾನೆ. ಏಕಾಂತದಲ್ಲಿ ಸ್ವಲ್ಪ ಸಮಯ ಕಳೆಯಿರಿ ಮತ್ತು ನಿಮ್ಮನ್ನು ಹುಡುಕಿಕೊಳ್ಳಿ. ಧ್ಯಾನ ಮಾಡಿ. ಕೇತುವು ಗುಣಮುಖನಾಗುತ್ತಾನೆ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.